ಒಬ್ಬ ದಾರ್ಶನಿಕ ಒಂದು ಮಾತು ಬರೀತಾನೆ, ಆ ಮಾತನ್ನು ಹೇಳಿ ಮಾತು ಮುಗಿಸ್ತೇವೆ ನಾವು. There is no goal and nor way at all. You are the goal and you are the way. There is nothing else to reach except yourself ಅಂತ ಒಂದು ಮಾತು ಬರೀತಾನೆ. ಅದರ ಅರ್ಥ ಏನು ಅಂತಂದರೆ, ಜಗತ್ತಿನಲ್ಲಿ ಗೊತ್ತು ಗುರಿಗಳೆಂಬುದು ಇಲ್ಲವೋ, ಗೊತ್ತು ಗುರಿ ಅಂತಿತ್ತಂದ್ರೆ ಅದು ನೀನೇ. ನೀ ಏನಾದರೂ ಮುಟ್ಕೊಳ್ಬೇಕು ಅಂತಂತಂದ್ರೆ ಅದು ನಿನ್ನನ್ನೇ ಮುಟ್ಕೊಳ್ಬೇಕು. ಮನೆ ತಗೊಳ್ಳೋದು, ಮಾರ ತಗೊಳ್ಳೋದು, ಕಾರು ಮಾಡೋದು, ಬಂಗಲೆ ಮಾಡೋದು ಇದೊಂದು ಸಾಧನೆ. ಅದಕ್ಕಿಂತ ದೊಡ್ಡ ಸಾಧನೆ ಏನಂತಂದರೆ ನಿನ್ನ ಸಾಮರ್ಥ್ಯನ ಅರಿತುಕೊಳ್ಳೋದೇ ದೊಡ್ಡ ಸಾಧನೆ ಅಂತ ತಿಳ್ಕೊಂಡು ಅದು ದಾರ್ಶನಿಕ ಹೇಳ್ತಾನೆ. ಈಗ ನಾನು ನಿಮಗೆಲ್ಲ ಹೇಳೋದೇನಂತಂದರೆ, ಈ ವೇದಿಕೆ ಮೇಲೆ ಒಂದು 4 ಜನ ಬಂಗಾರ ತಗೊಳ್ತಾರೆ. ಪ್ರತಿ ವರ್ಷನೂ ಕೂಡ ಶಾಲೆಯವರು ಎಲ್ಲರೂ ಸೇರಿ ನೀವು ಆಯ್ಕೆ ಮಾಡ್ತೀರಿ 4 ಜನಕ್ಕೆ. ಆದರೆ ಲಕ್ಷ ಲಕ್ಷ ವಿದ್ಯಾರ್ಥಿಗಳನ್ನು ರಾಜ್ಯದ ತುಂಬ ಬಂಗಾರನಾಗಿ ಮಾಡಲಿಕ್ಕೆ ಕಾರಣೀಕರ್ತರಾದಂಥ ಬಂಗಾರ ಇವತ್ತು ನಮ್ಮ ಮುಂದೆ ಕೂತ್ಕೊಂಡಿದ್ದೀರಿ ಸಾಕ್ಷಾತ್ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗಲಾರದು ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾರೆ ಹೇಳಬೇಕು ಅಂದರೆ ಶಿಕ್ಷಣ ಧೈರ್ಯವನ್ನು ಬೆಳೆಸಬೇಕು, ಸಾಮರ್ಥ್ಯವನ್ನು ಬೆಳೆಸಬೇಕು, ನಾನು ಇದನ್ನು ಮಾಡಬಲ್ಲೆ, ಇದನ್ನು ಸಾಧಿಸಬಲ್ಲೆ ಅನ್ನುವಂಥ ಆತ್ಮವಿಶ್ವಾಸವನ್ನು ಬೆಳೆಸೋಂಗಿರಬೇಕು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ತಿಳಿಸುವುದೇನಂತಂದರೆ, ಕಾಲ ಕಾಲಕ್ಕೆ ಶಿಕ್ಷಣ ಪ್ರಗತಿಯತ್ತಕ್ಕೆ ಹೋಗಬೇಕು. ಕೇವಲ ಪರೀಕ್ಷೆ ದೃಷ್ಟಿಯಿಂದ ಶಿಕ್ಷಣ ಆಗಬಾರ್ದು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕೆಲಸಗಳನ್ನು, ರೂಪರೇಷೆಗಳನ್ನು ಮತ್ತು ಸಿದ್ಧಾಂತಗಳನ್ನು ಶಿಕ್ಷಣದಲ್ಲಿ ಮಾರ್ಪಾಡುಗಳನ್ನು ನೀವು ತರಬೇಕು ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಶಿಕ್ಷಕರು ಎಲ್ಲ ಮಕ್ಕಳನ್ನು ಉನ್ನತವಾಗಿ ಬೆಳೆಸಲಿಕ್ಕೆ ವ್ಯವಸ್ಥೆ ಆಗಲಿ. ಜಾತೀಯತೆ ಸಮಾಜದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ದುಷ್ಪರಿಣಾಮವನ್ನು ಉಂಟು ಮಾಡ್ತಾ ಇದೆ. ಭಾರತೀಯ ಅಖಂಡತೆಗೆ ಅದು ಒಂದಲ್ಲ ಒಂದು ದಿನ ಬಹಳ ದೊಡ್ಡ ಪ್ರಮಾಣದ ಪೆಟ್ಟನ್ನು ಇವತ್ತು ತಂದು ಒಡ್ತದೆ ಹಾಗೆ ಅಂತ ನಾವು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಗಮನಕ್ಕೆ ತರ್ತೇವೆ. ಹಾಗಾಗಿ ಶಾಲೆಯಲ್ಲಿರುವಂಥ ಮಕ್ಕಳಿಗೆ ನಾವೆಲ್ಲರೂ ಭಾರತೀಯರೆನ್ನುವಂತಹ ಒಗ್ಗಟ್ಟಿನ ಮಂತ್ರವನ್ನು ನೀವೆಲ್ಲರೂ ಕೂಡ ಬಿತ್ತಬೇಕು ಅನ್ನುವಂಥ ವಿಚಾರವನ್ನು ನಿಮ್ಮೆಲ್ಲರಲ್ಲೂ ಕೂಡ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ಇಷ್ಟು ಯಶಸ್ವಿ ಆಗಲಿಕ್ಕೆ ಸಾಕಷ್ಟು ಕೈಗಳು ಇದಕ್ಕೆ ದುಡಿದಿದ್ದಾವೆ. ಅಧ್ಯಕ್ಷರ ಮೊದಲು ಮಾಡಿಕೊಂಡು ಎಲ್ಲ ಪದಾಧಿಕಾರಿಗಳು, ಸಾಕಷ್ಟು ಜನ ಶಿಕ್ಷಕರು ಈ ಒಂದು ಸಮಾರಂಭ ಯಶಸ್ವಿ ಆಗಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಅವರೆಲ್ಲರಿಗೆ ನಾವು ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ನಾವು ನೀವೆಲ್ಲರೂ ಇವತ್ತು ಇಲ್ಲಿ ಕುತ್ಕೊಂಡಿದ್ದೀವಿ ಅಂತಂದರೆ ಅವರು ಮಾಡಿದಂಥ ಶ್ರಮದಿಂದ. ಹೀಗಾಗಿ ಸಣ್ಣ ಶ್ರಮನೂ ಕೂಡ ನಾವು ಅಪ್ರಿಷಿಯೇಟ್ ಮಾಡಿದ್ವಿ ಅಂತಂದರೆ, ಬೆನ್ನು ತಟ್ಟಿದ್ವಿ ಅಂದರೆ ಅವರು ಇನ್ನೂ ದೊಡ್ಡ ಸಮಾರಂಭಗಳು ನಮ್ಮ ಪರವಾಗಿ ಸರ್ಕಾರಕ್ಕೆ, ಉನ್ನತ ಅಧಿಕಾರಿಗಳಿಗೆ, ಸಚಿವರಿಗೆ ನಮ್ಮ ಧ್ವನಿಯನ್ನು ಮುಟ್ಟಿಸ್ಲಿಕ್ಕೆ ಅವರಿಗೆ ಶಕ್ತಿ ಬರ್ತದೆ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಶಿಕ್ಷಕರಿಗೆ ಕೊನೆ ಮಾತೇನು ಅಂದರೆ, ನೀವು ಶಿಕ್ಷಕರಾಗಿ ಶಾಲೆಗೆ ಹೋಗಬೇಡ್ರಿ, ತಾಯಿಯಾಗಿ ಹೋಗ್ರಿ, ಇರೆಸ್ಪೆಕ್ಟಿವ್ ಆಫ್ ಜೆಂಡರ್.
ನೀವು ತಾಯಿಯಾಗಿ ಹೋದರೆ ನಿಮ್ಮ ಮಗುವಿನ ಕತೆನ ಅದನ್ನು ಟ್ರೀಟ್ ಮಾಡಿದ್ರಿ ಅಂತಂದ್ರೆ, ಯಾವುದೇ ಮಗುನ ಅದು ಒದಿಲಿ ಬಡಿಲಿ, ನಿಮ್ಮ ಸ್ವಂತ ಮಗು ಆಯ್ತಂದ್ರೆ ಅದು ಒದಿತದೆ, ಬಡಿತದೆ, ಎಲ್ಲ ಮಾಡ್ತದೆ. ಆದರೂ ಕೂಡ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ, ನಿಮ್ಮ ಮಗುನ ಅದನ್ನು ಮಾಡೇ ತೀರ್ತೀರಿ. ಹಂಗೆ ಶಾಲೆಯಲ್ಲೂ ಕೂಡ ನೀವು ಶಿಕ್ಷಕರಾಗ ಹೋಗಿದ್ರೆ ಅದು ಒಂಥರ ಸರಿಯಲ್ಲ. ನೀವೆಲ್ಲ ತಾಯಿಯಾಗಿ ಹೋದರೆ ಇನ್ನೂ ಹೆಚ್ಚಿನ ಪ್ರಮಾಣದ ವಿದ್ಯಾರ್ಜನೆಗೆ ಅದು ಸಹಕಾರಿ ಆಗ್ತದೆ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.